Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ದಿವ್ಯ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಯಾವ ಒಂದು ಸಂದರ್ಭದಲ್ಲಿ ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ರೀತಿಯಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತಾಯಿ ಮುಂದೆ ಕೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾವು ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ನಮಗೆ ಯಾವುದೇ ರೀತಿಯಾಗಿ ಮಡಿ ಇರಬೇಕು, ಮೈಲಿಗೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ನಾವು ಸ್ನಾನ ಮಾಡಿನೇ ಮಂತ್ರ ಹೇಳಬೇಕಾ, ನಾವು ಪೂಜೆಯನ್ನು ಮಾಡ್ಕೊತಾನೆ ಮಂತ್ರವನ್ನು ಹೇಳಬೇಕಾ ಅನ್ನೋವಂಥದ್ದು ಏನೂ ಇರೋದಿಲ್ಲ. ಇದಕ್ಕೆ ಸ್ನಾನ ಬೇಡ, ರೂಲ್ಸು ಏನೂ ಬೇಡ. ಆದರೆ ಏನು ರೂಲ್ಸ್, ಒಂದೇ ಒಂದು ರೂಲ್ಸ್ ಇರುವಂಥದ್ದಂದರೆ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಆಗಿರುವಂಥ ಒಂದು 5 ದಿನಗಳ ಕಾಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಮಾಂಸಾಹಾರವನ್ನು ಸೇವಿಸಿರುವಂಥ ಒಂದು ಸಂದರ್ಭದಲ್ಲಿ ನೀವು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇವೆರಡು ನೀವು ನಿಯಮವನ್ನು ಪಾಲಿಸಿದ್ರೆ ಸಾಕಂದರೆ ಸಾಕು. ಇದನ್ನು ಯಾವ ಒಂದು ಸಮಯದಲ್ಲಿ ಬೇಕಾದರೂ ನೀವು ಹೇಳ್ಕೊಳ್ಬಹುದು. ಯಾವಾಗ ನಿಮ್ಮ ಕೈನಲ್ಲಿ ಹಣ ಅನ್ನುವಂಥದ್ದು ಬೇಕು ನೋಡಿ, ಆ ಒಂದು ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು ಹೇಳ್ಕೊಳ್ಬೋದು. ಮತ್ತು ಯಾವ ದಿನದಂದು ಹೇಳ್ಕೊಳ್ಬೇಕಂದ್ರೆ ಯಾವ ದಿನ ಬೇಕಾದ್ರೂ ನೀವು ಹೇಳ್ಕೊಬೋದು. ಇವತ್ತು ಈ ವಿಡಿಯೋ ಬಂದು ನಿಮ್ಮ ಕೈಗೆ ಸೇರ್ತಾ ಇದೆಯಾ, ಇವತ್ತು ಹೇಳ್ಕೊಳ್ಳಿ. ನಾಳೆ ಬರ್ತಾ ಇದೆಯಾ, ನಾಡಿದ್ದು ಬರ್ತಾ ಇದೆಯಾ, ನೀವು ಯಾವತ್ತು ಈ ವಿಡಿಯೋನ ಓಪನ್ ಮಾಡಿ ನೋಡ್ತೀರೋ ಅವತ್ತಿನ ದಿವಸ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಸಮಯ ಯಾವಾಗ ಬೇಕಾದರೂ ನಿಮಗೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನದ ಟೈಮಲ್ಲಿ ಇವು ನಿಮ್ಮದು ಮನಸ್ಸಿಗೆ ಯಾವಾಗ ಒಂದು ರೀತಿಯಾಗಿ ಸಮಾಧಾನವಾಗಿರುತ್ತೆ, ಟೆನ್ಷನನ್ನು ಬಿಟ್ಟು ಒಂದು 10 ನಿಮಿಷಗಳ ಕಾಲ ನಿಮ್ಮ ಏನೇ ಒಂದು ಕಷ್ಟ ಇದ್ದರೂ ಕೂಡ ನೀವು ತಾಯಿ ವರಾಹಿ ಅನ್ನೋರನ್ನ ಕೇಳಿಕೊಂಡು, ಅಮ್ಮ ನಂದು ಈ ರೀತಿಯಾಗಿ ಕಷ್ಟ ಅನ್ನೋವಂಥದ್ದಿದೆ, ಈ ಕಷ್ಟವನ್ನು ನೀನು ಪರಿಹಾರವನ್ನು ಮಾಡು ಅಂತೇಳಿ ಅಮ್ಮನನ್ನು ನೀವು ಕೇಳಿಕೊಂಡು, ಎಮರ್ಜೆನ್ಸಿ ನಿಮಗೆ ಏನಾನ ಸ್ಕೂಲ್ ಫೀಸ್ ಕಟ್ಟೋದಕ್ಕಾಗಿರ್ಬೋದು, ಹಾಸ್ಪಿಟ್ಲ್ ಆಗಿರ್ಬೋದು, ಮತ್ತು ತುಂಬ ಇವಾಗ ದುಡ್ಡಿನ ಅವಶ್ಯಕತೆ ಅನ್ನೋದು ಹೇಗಿರುತ್ತೆ ಅಂದರೆ ಒಬ್ಬೊಬ್ಬರ ಕಷ್ಟ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು ಅನ್ನೋ ಹಾಗೆ ಎಮರ್ಜೆನ್ಸಿ ಫಂಡ್ಗೋಸ್ಕರ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಹೆಲ್ತ್ ರಿಲೇಟೆಡ್ಡು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ಯಾರಿಗೆಲ್ಲ ಒಂದು ಮನಸ್ಸಿನಲ್ಲಿ ಯಾರ ಮುಂದೆನೂ ಹೇಳ್ಕೊಳಕ್ಕಾಗಲ್ಲ, ಮನಸ್ಸು ಒಂದು ರೀತಿಯಲ್ಲಿ ಭಾರ ಆಗ್ಬಿಟ್ಟಿರುತ್ತೆ ಅವ್ರಿಗೆ, ಯಾವುದೇ ಒಂದು ವಿಷಯವನ್ನು ಬೇರೆಯವ್ರ ಮುಂದೆ ಶೇರ್ ಮಾಡ್ಕೊಳೋದಕ್ಕೂ ಆಗ್ತಾ ಇರೋದಿಲ್ಲ, ಅವ್ರ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೂ ಆಗ್ತಾ ಇರೋದಿಲ್ಲ, ಆ ರೀತಿ ಒಂದು ಪರಿಸ್ಥಿತಿಗಳು ಬಂದಿರುತ್ತೆ. ಅಂಥದ್ರು ನಿಮ್ಮ ಮನಸ್ಸಿನ ಸಮಸ್ಯೆಗಳು ಏನೇ ಇರಬಹುದು, ದುಡ್ಡಾಗಿರ್ಬೋದು, ಹೆಲ್ತ್ ಆಗಿರಬಹುದು, ಮತ್ತು ನಿಮ್ದು ಏನೇ ಒಂದು ಇವಾಗ ಗಂಡ ಹೆಂಡತಿ ಮಧ್ಯೆ ಕಲಹ ಆಗಿರುತ್ತೆ, ಅಂಥವರು ಸಹ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಈ ಕೆಲಸಗಳು ನಾನು ಇವಾಗ ಏನು ಹೇಳಿದ್ನಲ್ವ, ಈ ಕೆಲಸಗಳಿಗೋಸ್ಕರ ಹೇಳ್ಕೊಳ್ಳಿ. ದುಡ್ಡು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಯಾವ ಸಂದರ್ಭದಲ್ಲಿ ಯಾವಾಗ ನಮಗೆ ಎಷ್ಟು ಹಣದ ಅವಶ್ಯಕತೆ ಇರುತ್ತೆ ಅನ್ನೋದು ಗೊತ್ತಾಗಿರೋದಿಲ್ಲ. ಹಾಗಾಗಿ ಆ ಹಣದ ಅವಶ್ಯಕತೆಗೋಸ್ಕರ, ಎಮರ್ಜೆನ್ಸಿ ಫಂಡ್ಗೋಸ್ಕರ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ತಾಯಿಯ ವರಾಹಿ ಅಮ್ಮನವ್ರನ್ನ 10 ನಿಮಿಷಗಳ ಕಾಲ, ಯಾವುದೇ ಒಂದು ಸಮಯ ಇರಲಿ, 10 ನಿಮಿಷಗಳ ಕಾಲ ಅಮ್ಮ ನಮ್ಮದು ಈ ರೀತಿಯಾಗಿ ನಮ್ಮದು ವಿಪರೀತವಾಗಿರುವಂಥ ಕಷ್ಟ ಇದೆ, ವಿಪರೀತವಾಗಿ ನಾವು ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಕೂಡ ಕೈ ಸುಟ್ಕೊಳ್ತಾ ಇದ್ದೀವಿ, ಏನು ಮಾಡಿದ್ರೂ ನಮಗೆ ಸಕ್ಸಸ್ ಅನ್ನೋವಂಥದ್ದು ಸಿಗ್ತಾಯಿಲ್ಲ, ಬರೀ ನಮಗೆ 1 ರೂಪಾಯಿ ಹಾಕಿದ್ರೆ 2 ರೂಪಾಯಿ ನಷ್ಟ ಅನ್ನೋವಂಥದ್ದು ಸಿಗುತ್ತೆ ಅನ್ನೋವಂಥವ್ರು ತಾಯಿ ವರಾಹಮ್ಮನವ್ರನ್ನ ಮನಸಾರೆ ಸ್ಮರಿಸಿ. ನಂತರದಲ್ಲಿ ತುಂಬ ವೀಡಿಯೋಗಳನ್ನ ಹಾಕಿದ್ದೀನಿ, ತುಂಬ ಮಂತ್ರಗಳನ್ನು ಹಾಕಿದ್ದೀನಿ. ನಿಮಗೆ ಒಂದೊಂದು ಮಂತ್ರಗಂತೂ ರೂಲ್ಸು ರೆಗ್ಯುಲೇಷನ್ ಅನ್ನೋದೇ ಇರೋದಿಲ್ಲ, ನಿಮಗೆ ಗ್ಯಾರಂಟಿಯಾಗಿ 100ಕ್ಕೆ 100ರಷ್ಟು ಕೆಲಸ ಆಗುವಂಥದ್ದಿರುತ್ತೆ. ಅಂಥ ಒಂದು ಈ ವಿಡಿಯೋನೂ ಅಷ್ಟೇ, ಯಾವುದೋ ಒಂದು ರೂಲ್ಸು ರೆಗ್ಯುಲೇಷನ್ ಅನ್ನೋಂಥದ್ದಿಲ್ಲ. ಯಾಕೆ ಮಂತ್ಲಿ ಪ್ರಾಬ್ಲಮ್ ಆಗಿರುವಾಗ ಮಂತ್ರವನ್ನು ಹೇಳಬಾರ್ದು ಅಂತೀವಿ ಅಂದರೆ, ಆ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಿದ್ರೂ ಕೂಡ ನಿಮಗೆ ಅದರ ಫಲ ಅನ್ನೋವಂಥದ್ದು ಸಿಗೋದಿಲ್ಲ. ಇವಾಗ ಮಾಂಸಾಹಾರವನ್ನು ಊಟವನ್ನು ಮಾಡಿ ನಾವು ಮಂತ್ರವನ್ನು ಹೇಳ್ಕೊಂಡಾಗ ಅದರ ಫಲ ನಮಗೆ ದೊರೆಯೋದಿಲ್ಲ. ಹಾಗಾಗಿ ಇವೆರಡನ್ನ ನಿಯಮಗಳನ್ನು ನೀವು ಪಾಲಿಸ್ಬೇಕಂಥೇಳಿ ತಿಳಿಸ್ತೀನಿ. ಮತ್ತು ನೀವು ಸ್ನಾನ ಮಾಡಬೇಕಾ, ಉಪವಾಸ ಇದ್ದು ಮಾಡಬೇಕಾ, ಹೋಮ ಮಾಡಬೇಕಾ, ದೇವಸ್ಥಾನಕ್ಕೆ ಹೋಗ್ಬೇಕಾ ಅನ್ನೋದೇನೂ ಇಲ್ಲ. ತಾಯಿ ನೀವು ಎಲ್ಲಿ ಮನಸಾರೆ ನೀವು ಕೇಳ್ಕೊಳ್ತೀರೋ ತಾಯಿ ಅಲ್ಲಿನೇ ಬಂದು ನಿಮಗೆ ವರಗಳನ್ನು ಕೊಡುವಂಥ ತಾಯಿನೇ ವರಾಹಿ ಅಮ್ಮ. ವರಾಹಿ ಅಮ್ಮ ಕೈಯಲ್ಲಿ ನಿಮಗೆ ಎಷ್ಟು ಕೈಗಳಿದೆಯೋ ಅಷ್ಟು ಕೈಯಲ್ಲೂ ಕೂಡ ಭೂಮಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಮತ್ತು ನಮಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟರೆ ಒಂದೊಂದು ಕೈನಲ್ಲೂ ಒಂದೊಂದು ಆಯುಧವಿದೆ. ನೀವು ಬೇಕಾದರೆ ಗಮನವಿಟ್ಟು ವಿಡಿಯೋನ ನೋಡಿಕೊಂಡು ಬೇಕಾದರೆ ವರಾಹಿ ಅಮ್ಮನವರ ಕೈಯಲ್ಲಿ ಏನೇನು ಯಾವ್ಯಾವ ಆಯುಧಗಳಿದೆ ಅಂತೇಳಿ ಕೂಡ ನೀವು ನೋಡಬಹುದು. ಅಷ್ಟು ರೀತಿಯಲ್ಲಿ ನೀವು ತಾಯಿಯನ್ನು ಮನಸಾರೆ ಅಮ್ಮ ಅಂತ ಕರೆದ್ರೇ ಸಾಕು, ತಾಯಿ ನಮ್ಮ ಕಷ್ಟಕ್ಕೆ ಹೋಗ್ಬಿಡ್ತಾರೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ ನೋಡಿ, ಈ ರೀತಿಯಾಗಿದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಭಗವತಿ ವರಾಹ ಮುಖಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಭಗವತಿ ವರಾಹಿ ಮುಖಿ ನಮೋ ನಮಃ. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂತಂದರೆ 48 ಬಾರಿ, 3 ಬಾರಿ, 11 ಬಾರಿ, 5 ಬಾರಿ, 9 ಬಾರಿ, 18 ಬಾರಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಯಾವ್ಯಾವ ಕಷ್ಟಕ್ಕೋಸ್ಕರ ಅಂದರೆ ದುಡ್ಡು ಬೇಕಾಗಿರೋವಂಥವ್ರು 16 ಬಾರಿ ಹೇಳ್ಕೊಳ್ಬೇಕು. 16 ಬಾರಿ ದುಡ್ಡು ಬೇಕಾಗಿರೋರು ನಿಮ್ದು ಏನೇ ಒಂದು ಸರ್ವ ಸಮಸ್ಯೆ ಇದ್ದರೂ ಕೂಡ 48 ಬಾರಿ ಹೇಳಿದಾಗ ಅದರ ಸಕ್ಸಸ್ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು 100ಕ್ಕೆ 100ರಷ್ಟು ನಿಮ್ಮದು ಗ್ಯಾರಂಟಿಯಾಗಿ ಕೆಲಸ ಆಗುವಂಥದ್ದು. ಹಾಗಾಗಿ ತಾಯಿಯ ವರಾಹಿ ಅಮ್ಮನವ್ರನ್ನ ನಂಬಿ ನಂಬಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಸಹ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಒಂದು ಬುಕ್ಕಿನಲ್ಲಿ ಬರೆದ್ರು ಕೂಡ ಸೇಮ್ ಪ್ರತಿಫಲನೆ ಇರುತ್ತೆ ನಿಮಗೆ. ಆ ಬುಕ್ಕನ್ನು ನೀವು ಯಾರು ಕೂಡ ಎಸೆಯೋದಕ್ಕೆ ಹೋಗಬೇಡಿ. ಮತ್ತು ನಿಮ್ಗೆ ಯಾವುದಾನ ಕಷ್ಟಗಳು ಬಂದಾಗ ಆ ಮಂತ್ರವನ್ನು ನೀವು ಮತ್ತೆ ಮರಳಿ ಮರಳಿ ಉಪಯೋಗಿಸ್ಕೋದಕ್ಕೆ ಇಟ್ಕೊಳ್ಬಹುದು.
ವರಾಹಿ ಅಮ್ಮನವರನ್ನು ನೀವು ರಾತ್ರಿ ವೇಳೆಯಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಉರಿತಾ ಇರುವಂಥ ದೀಪದಲ್ಲೇ ನೀವು ಆ ತಾಯಿಯನ್ನು ಸ್ಮರಿಸಿದ್ರೂ ಸಾಕು, ತಾಯಿ ನಿಮಗೆ ವರಗಳನ್ನು ಕೊಡ್ತಾಳೆ. ತಾಯಿ ಎಷ್ಟು ಉಗ್ರ ರೂಪ ಇದೆಯೋ ಅಷ್ಟೇ ತಾಯಿ ಸೌಮ್ಯವಾಗಿ ಇರುವಂಥದ್ದು. ಹಾಗಾಗಿ ವರಾಹಿ ಅಮ್ಮನವ್ರನ್ನ ನಂಬಿ ಯಾವುದೇ ಒಂದು ಮಂತ್ರ ಹೇಳುವಾಗ ಕೂಡ ಅಪನಂಬಿಕೆ ಅನ್ನೋದು ಇರಬಾರ್ದು. ಈ ಚಿಕ್ಕ ಮಂತ್ರದಿಂದ ನಮ್ಮ ಕೆಲಸ ಆಗುತ್ತೆ ಅನ್ನುವಂಥದ್ದು ಬೇಡ. 100ಕ್ಕೆ 100ರಷ್ಟು ನಿಮ್ಮ ಕೆಲಸ ವರಾಹಿ ಅಮ್ಮ ಮಾಡಿಕೊಡ್ತಾರೆ ಅಂತೇಳಿ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೀವು ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡಿ ಹೆಚ್ಚೆಚ್ಚು ಲೈಕ್ಗಳು ಮಾಡಿದ್ರೆ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. Thank you for watching. ನಮಸ್ತೆ.